ಹಾಯ್ ಎಲ್ರಿಗೂ, welcome back to Pooja Bhagath YouTube channel. ಇವತ್ತಿನ ನನ್ನ ವ್ಲಾಗಲ್ಲಿ ಪ್ರೆಗ್ನೆನ್ಸಿ ಇರೋರಿಗೆಲ್ಲ ಅಂಗನವಾಡಿಯಿಂದ ಏನೆಲ್ಲ ರೇಷನ್ ಕೊಡ್ತಾರೆ ಮಂತ್ಲಿ ಮಂತ್ಲಿ, ಅದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಈ ಮಂತು ನನಗೆ ಏನು ಕೊಟ್ಟಿದ್ದಾರೆ ಅಂತ, ಮಿಲೆಟ್ ಲಡ್ಡು ಅಂತ ಕೊಟ್ಟಿದ್ದಾರೆ. ಇದು ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಅಂಗನವಾಡಿಗೆ ಹೋಗ್ಬೇಕಿದ್ರೆ ಫುಡ್ ಅಂತ ಕೊಡ್ತಿದ್ರಲ್ಲ, ಸೇಮ್ ಅದೇನೇ ಕೊಟ್ಟಿರೋದು. ಅದೊಂದು 2 ಕೆಜಿಯಷ್ಟು ಕೊಟ್ಟಿದ್ದಾರೆ. ಮತ್ತು ಒಣಮೆಣ್ಸಿನ್ಕಾಯಿ ಕೊಟ್ಟಿದ್ದಾರೆ. ಇಲ್ಲೆಷ್ಟು ತೋರಿಸ್ತಿದ್ದೀನಿ ಇಷ್ಟೇ ಕೊಟ್ಟಿರೋದು. ಇದು ಒಣಮೆಣ್ಸಿನ್ಕಾಯಿ ಮತ್ತು ಸಾಸಿವೆ ಕೊಟ್ಟಿದ್ದಾರೆ. ಹಾಲು ಪೌಡ್ರು ಇದೊಂದು ಅರ್ಧ ಕೆಜಿ, ಹಾಂ, ಅರ್ಧ ಕೆಜಿ ಇದೆ ಹಾಲು ಪೌಡರ್. ಮತ್ತು 20 ಮೊಟ್ಟೆ ಕೊಟ್ಟಿದ್ದಾರೆ. ಆ್ಯಕ್ಚುಲಿ 25 ಕೊಡಬೇಕಂತ ಹೇಳೋದು. ಇವಾಗ ಗೌರ್ಮೆಂಟಿಂದ ಬರೀ ಒಂದು ಮೊಟ್ಟೆಗೆ 6 ರೂಪಾಯಿ ಅಷ್ಟೇ ಕೊಡ್ತಿರೋದು. ಇವಾಗ 7 ರೂಪಾಯಿ ಮೊಟ್ಟೆ ಆಗಿರೋದ್ರಿಂದ 5 ಮೊಟ್ಟೆ ಕಮ್ಮಿ ಕೊಡ್ತಿದ್ದಾರೆ. ಗೋಧಿ 2 ಕೆಜಿಯಷ್ಟು ಕೊಟ್ಟಿದ್ದಾರೆ. ಸಕ್ಕರೆ 1/4 ಕೆಜಿ ಇರ್ಬೋದು. ಮತ್ತು ಹಸಿರು ಕಾಳು ಅರ್ಧ ಕೆಜಿ ಕೊಟ್ಟಿದ್ದಾರೆ. ಇದು ಅಕ್ಕಿ, ಅಕ್ಕಿ ಬಂದು 2 ಕೆಜಿ ಕೊಟ್ಟಿದ್ದಾರೆ. ಇದಿಷ್ಟ ಐಟಮ್ಸು ಪ್ರೆಗ್ನೆನ್ಸಿ ಇರೋರಿಗೆ ಗೌರ್ಮೆಂಟಿಂದ ಕೊಡೋದು. ಲಾಸ್ಟ್ ಮಂತ್ ಇದ್ರ ಜೊತೆಗೆ ಖಾರದ ಪುಡಿನೂ ಕೊಟ್ಟಿದ್ದರು, ಬಟ್ ಈ ಮಂತ್ ಕೊಟ್ಟಿಲ್ಲ. ಮತ್ತು ಈ ಸಲ ಹೊಸ್ದಾಗಿ ನನಗೆ ಒಣಮೆಣ್ಸಿಕಾಯಿ ಮತ್ತು ಸಾಸಿವೆ ಎರಡನ್ನೂ ಕೊಟ್ಟಿದ್ದಾರೆ. ನಿಮ್ಮ ಮನೇಲಿ ಯಾರಾದರೂ ಈ ಥರ ಪ್ರೆಗ್ನೆನ್ಸಿ ಮತ್ತು ಇವಾಗ ಪಾಪು ಆಗಿದೆ ಅಂದೋರಿಗೆ ಇದನ್ನೆಲ್ಲ ಕೊಡ್ತಾರೆ ಗೌರ್ಮೆಂಟಿಂದ. ಸೊ ಅಂಗನವಾಡಿಗೆ ಹೋಗಿ ನಿಮ್ಮ ನೇಮ್ನ ಮೆನ್ಷನ್ ಮಾಡಿಸಿ ಅಲ್ಲಿಂದ ನೀವು ಇದನ್ನೆಲ್ಲ ತೊಗೋಬೋದು. ಇದಿಷ್ಟು ಐಟಮಿಂದ ಏನೆಲ್ಲ ವಿಟಮಿನ್ಸ್ ಇರುತ್ತೆ ಅಂತ ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತಿರುತ್ತೆ. ಬಟ್ ಈ ಮಿಲೆಟ್ ಲಡ್ಡೂಲಿ ಏನೇನು ವಿಟಮಿನ್ಸ್ ಇರುತ್ತೆ ಅಂತ ನೋಡೋಣ. ಇದರಲ್ಲಿ ಏನೇನು ಇರುತ್ತೆ ಅಂದರೆ ಪ್ರೋಟೀನು, ಆಮೇಲೆ ಎಷ್ಟು ಪರ್ಸೆಂಟ್, ಎಷ್ಟು ಗ್ರಾಮ್ಸ್ ಇದೆ ಎಲ್ಲ ಇಲ್ಲೇ ಕೊಟ್ಟಿದ್ದಾರೆ. ಪ್ರೋಟೀನು, ಶಕ್ತಿ, ಕಬ್ಬಿಣ, calcium, vitamin A, vitamin B1, vitamin B2, vitamin B3, vitamin C, ಸತು, vitamin D, vitamin B6, vitamin B12, ಆಹಾರ ಪುಲಿಯೇಟ್ ಅಂತ ಕೊಟ್ಟಿದ್ದಾರೆ. ಮತ್ತು ಕಾರ್ಬೋಹೈಡ್ರೇಟ್ಸ್ ಮತ್ತು ಕೊಬ್ಬು ಇದಿಷ್ಟೂ ಇರುತ್ತೆ ಅಂತ ಹೇಳಿ ಕೊಟ್ಟಿದ್ದಾರೆ ಇದರಲ್ಲಿ. ಮತ್ತು ಇದನ್ನು ಯಾವ ಥರ ಏನೇನೆಲ್ಲ ಯೂಸ್ ಮಾಡಿದ್ದಾರೆ ಅಂತಲೂ ಕೊಟ್ಟಿದ್ದಾರೆ. ಗೋಧಿ, ಒರಟಾದ ಧಾನ್ಯ, ಬೆಲ್ಲ, ಸೋಯಾ, ರಾಗಿ, ಅಡುಗೆ ಎಣ್ಣೆ ಅಂದರೆ ಸೂರ್ಯಕಾಂತಿ ಎಣ್ಣೆ ಅಂತ ಕೊಟ್ಟಿದ್ದಾರೆ. ಜೀವಸತ್ವಗಳು ಮತ್ತು ಖನಿಜಗಳು ಇದಿಷ್ಟನ್ನು ಯೂಸ್ ಮಾಡಿ ಈ ಪೌಡರ್ನ ಮಾಡಿದ್ದಾರೆ ಅಂತ ಕೊಟ್ಟಿದ್ದಾರೆ. ಮತ್ತು ಇದನ್ನು ಯಾವ ಥರ ಮಾಡ್ಕೊಂಡು ತಿನ್ಬೇಕಂತನೂ ಇಲ್ಲಿ ಕೊಟ್ಟಿದ್ದಾರೆ. ಇದೆಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ ಎಲ್ಲರಿಗೂ, ನೀರು ಹಾಲು ಹಾಕ್ಬಿಟ್ಟು ಮಾಡೋದು ಅಂತ ಹೇಳಿ. ಇದು ನನಗೆ ಯಾವ ತಾಲೂಕಿಂದ ಬಂದಿದೆ ಅಂತೇಳಿ ಕೊಟ್ಟಿದ್ದಾರೆ. ಹಾಲು ಪೌಡರು ಗೌರ್ಮೆಂಟಿಂದನೇ ಬಂದಿದೆ ಅಂತ ಸೀಲ್ ಹಾಕಿದ್ದಾರೆ. ಮತ್ತಿದು 4 ಲೀಟ್ರ್ ತನಕ ಆಗುತ್ತೆ ಈ ಪೌಡರಲ್ಲಿ ಹಾಲು ಅಂತ ಕೊಟ್ಟಿದ್ದಾರೆ. ಟೋಟಲ್ ಇದು ಅರ್ಧ KGಯಷ್ಟು ಹಾಲು ಪೌಡ್ರು ಕೊಟ್ಟಿದ್ದಾರೆ. ಕೊಟ್ಟಿರೋ ಎಲ್ಲ ಐಟಮ್ಸು ತುಂಬ ಚೆನ್ನಾಗಿದೆ. ಅಂದರೆ ಹುಳ ಆ ಥರ ಎಲ್ಲ ಏನೂ ಇಲ್ಲ. ಸೊ ಇನ್ನು ಯಾರಿಗಾದ್ರೂ ತೊಗೊಂಡಿಲ್ಲ ಅಂದರೆ, ಇನ್ನು ಅಂದರೆ ಪ್ರೆಗ್ನೆನ್ಸಿ ಇರೋರು, ಇವಾಗ ಪಾಪು ಆಗಿರೋರು, ಅವ್ರು ನೀವೆಲ್ಲ ನಿಮ್ಮದು ಹತ್ರದಲ್ಲಿ ಅಂಗನವಾಡಿ ಸೆಂಟರ್ ಎಲ್ಲಿರುತ್ತೆ ಅಲ್ಲಿ ಹೋಗ್ಬಿಟ್ಟು ನೀವೂ ಇದೇ ಥರ ಎಲ್ಲನೂ ತೊಗೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.